ಬೇರೆ
ಅದೇ ನಿಮ್ಮ ಫ್ರೆಂಡ್ ಬೈದ್ರಲ್ಲ,
ಇನ್ನೊಂದು ಏನಾಯಿತು ಗೊತ್ತಾ ವೀರೇಶ್ ಅವರೇ? ಅಯ್ಯೋ, ಹಾಂ, ಅದನ್ನು ಹೆಂಗೆ ಆರಾಮ ಮಾಡಬೇಕು ಅಂತ ಗೊತ್ತಿಲ್ಲ.
ಮತ್ತೆ ನೋಡ್ಕೊಂಡು
ಅವರು ಪಾಪ ನಮ್ಮ ಕನ್ನಡದವರೇ, ಕೊಯಮತ್ತೂರಿನಲ್ಲಿ ಸೆಟ್ಲ್ ಆಗಿದ್ದಾರಂತೆ. ಅವರು ನನಗೆ ಅಲ್ಲಿ ಪರಿಚಯ ಆದರು. ಪರಿಚಯ ಆಗಿಬಿಟ್ಟು ಪರಿಚಯ ಆದರು. ನಾನು ತುಂಬ ಪಾಪ ಎಲ್ಲರೂ ನನ್ನ ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ನೀವು ಆರ್ಟಿಸ್ಟ್ ಅಲ್ವಾ, ಹಾಗೆ ಹಿಂಗೆ ತುಂಬ ಚೆನ್ನಾಗಿ ನಾನು ಎಲ್ಲರೂ ಎಷ್ಟು ಜನ ಬಂದಿದ್ರು ಎಲ್ಲರೂ ಮಾತಾಡಿಸಿದ್ರು. ಆಕೆನೂ ತುಂಬ ಮತ್ತು ಆಮೇಲೆ ಅವರು chitraloka ಡಾಟ್ ಕಾಮ್ ಇದು ನೋಡಿದ್ರಂತೆ, ಇದು ನಂದು ಚಿತ್ರಲೋಕದ್ದು ಯೂಟ್ಯೂಬ್ ಚಾನಲಲ್ಲಿ ನಮ್ಮ ಪ್ರೋಗ್ರಾಮ್ ನೋಡಿದ್ದಾರೆ, ಎಲ್ಲ ನೋಡಿಬಿಟ್ಟಿದ್ದಾರೆ.
chitraloka
ಎಷ್ಟು ಏಯ್ಟೀನ್ ಎಪಿಸೋಡ್ ಏನೋ ಬಂತಲ್ಲ, ಹಾಗೆ ನಮ್ಮ ಜಾತಕ ಎಲ್ಲ ನೋಡಿಬಿಟ್ಟು ಕತೆ ಎಲ್ಲ ಕೇಳಿಬಿಟ್ಟು ಮೊನ್ನೆ ಒಂದಿನ ಫೋನ್ ಮಾಡಿದರು. ಹ್ಞೂ ಫೋನ್ ಮಾಡಿಬಿಟ್ಟು ಏನು ಮಾಡ್ತಿದ್ರೆ? ಏನಿಲ್ಲ, ಹಂಗೆ ಆ ಮಾತಿನ ವರಸೆನೇ ಒಂಥರ ಆಯಿತು. ಏನಾಯಿತು ಅಂದೆ ನಾನು. ಇಲ್ಲ, ನಿಮ್ಮದು ಪ್ರೋಗ್ರಾಮ್ ನಾನು ನೋಡಿದೆ. ಹಾಂ, ನನಗೆ ಒಂದೊಂದ್ಸಲಿ ಒಂದೊಂದ್ಸಲಿ ನನಗೆ ನನಗೆ ಅನಿಸೋದು ಯಾಕಾದರೂ ಹೇಳಿಬಿಟ್ಟೆ ಅನ್ ಹಂಗೆ ಒಂದೊಂದ್ಸಲಿ ಮನಸ್ಸಲ್ಲಿ ಹಂಗೆ ಅನಿಸುತ್ತಲ್ಲ, ಎಲ್ಲ ನಮ್ಮ ಮನಸ್ಸಿನಲ್ಲೇ ಇತ್ತು, ಸುಮ್ಮನೆ ಎಲ್ರಿಗೂ ಗೊತ್ತಾಗೋಯ್ತು ಅಂತ ಹೇಳೋದು. ಆ ಫೀಲಿಂಗ್ಸ್ ಅದು ಅದು ಇದೆ ನನಗೆ. ನಿಮಗೂ ಒಂದೆರಡು ಸಲ ಹೇಳಿದ್ದೆ ನಾನು. ಹಾಗೆ ಮಾತಾಡಿಬಿಟ್ಟು ಬೈದರು. ನನಗಿಂತ ಚಿಕ್ಕವರು, ಮದುವೆಯಾಗಿ ಎರಡು ಮಕ್ಕಳೆಲ್ಲ ಇದ್ದಾರೆ, ಚೆನ್ನಾಗಿದ್ದಾರೆ, ಚೆನ್ನಾಗಿರಲಿ. ನೀವು ಎಷ್ಟು ನೇರವಾಗಿ ಮಾತಾಡ್ತೀರಾ, ಒಂಥರ ಕಡ್ಡಿ ತುಂಡಾದಂಗೆ ಇರ್ತೀರಾ, ಅದಷ್ಟೆಲ್ಲ ಇದ್ಬಿಟ್ಟು ಏನಕ್ಕೆ ಲೈಫ್ನ ಈ ಥರ ಮಾಡ್ಕೊಂಡ್ರಿ
ಏನು ಮಾಡ್ಕೊಂಡ್ರಿ?
ಅಂದರೆ, ಒಂದ್ಸಲಿ ಲೈಫ್ ಡಿಸ್ಟರ್ಬ್ ಆಯಿತು, ಬಿಟ್ಟು ಹೋದರು, ನೀವು ಒಂಟಿಯಾಗಿ ಬದುಕ್ತಿದ್ದೀರಾ, ಯಾಕೆ ಮದುವೆ ಮಾಡ್ಕೊಂಡಿಲ್ಲ? ನಾನಂದೆ, ನನಗೆ ಅವಾಗ ಮದುವೆ ಅಂದ ಕ್ಷಣ ನನಗೆ ಅದ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇರಲಿಲ್ಲ, ಆಮೇಲೆ ಇಷ್ಟನೂ ಇರಲಿಲ್ಲ. ತುಂಬ ಜನ ಸ್ನೇಹಿತರು ಹೇಳಿದರು, ಒಂದು ಸರಿ ಈ ಥರ ಎಲ್ಲ ಮಾಡಿದ್ಮೇಲೆ ಮತ್ತೆ ಆ ವ್ಯಕ್ತಿ ಬರಲ್ಲ, ಮತ್ತು ನೀವು ಹಿಂಗಿರೋ ಚ ಇದಾಗಲ್ಲ, ಇವತ್ತೇನೋ ಪರವಾಗಿಲ್ಲ, ನಾಳೆ ಕಷ್ಟ ಆಗತ್ತೆ, ಮದುವೆ ಮಾಡ್ಕೊಳ್ಳಿ ಅಂತ. ನಾನಿಲ್ಲ, ಎಲ್ಲ ಸರಿ ಹೋಗುತ್ತೆ, ಎಲ್ಲ ಸರಿ ಹೋಗುತ್ತೆ, ಬರ್ತಾರೆ, ನಂಬಿಕೆ ಅನ್ನೋದು ಅದೇ ಎಷ್ಟೋ ಸಲ ಹೇಳಿದ್ನಲ್ಲ, ನಂಬಿ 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 ಅಂತ. ಹಂಗೆ ಆ ಥರ ಇದು ಮಾಡಿದಾಗ, ಇಲ್ಲ ತಪ್ಪು ಮಾಡಿದ್ರಿ ಈ ಜೀವನದಲ್ಲಿ, ಒಂದು ವರ್ಷ ಓಕೆ, ಎರಡು ವರ್ಷ ಓಕೆ, ಇಷ್ಟು ವರ್ಷ ಕಾದಿದ್ದೀರ, ನಿಮ್ಮನ್ನು ನಾನು ನನಗೆ ಅನಿಸೋದೇ ಇಲ್ಲ ನೀವು ಈ ಥರ ಕಾದಿದ್ದೀರಾ ಅಂತ ಹೇಳ್ಬಿಟ್ಟು ಅಂತೇಳಿ ಏನು ಮಾಡಬೇಕು ಇವಾಗ, ನೀವು ಮದುವೆ ಮಾಡ್ಕೊಳ್ಳಿ ಅಂತ. ಈಗ ಈಗ ಸಾಧ್ಯನೇ ಇಲ್ಲ. ಇಲ್ಲ ಅಂದೆ. ಇಲ್ಲ ಯಾಕೆ ಆಗಬಾರ್ದು ಅಂದರು. ಅದು ಒಂಥರ ನಾನು ಟೋಟಲ್ ಕನ್ಫ್ಯೂಸಲ್ಲಿದ್ದೀನಿ, ಏನಂತ ಹೇಳಲಿ, ಟೋಟಲ್ ಕನ್ಫ್ಯೂಸಲ್ಲಿದ್ದೀನಿ.
ಹ್ಞೂ ನಿಮ್ಮ ಮದುವೆ ಆಗಕ್ಕೆ ಇಷ್ಟ ಇದೆ?
<laughs> ನಾಚಿಕೆ ಆಗತ್ತೆ ಈಗ. ಬಟ್ ಮ ಏನಾಗತ್ತೆ, ಮೊನ್ನೆನೂ ಎಲ್ಲ ಓದಿದೆ, ನಾವು ಯಾರೋ ದೊಡ್ಡ ಕಲಾವಿದರು ತೆಲುಗಲ್ಲಿ ಅರವತ್ತ್ಮೂರು ವರ್ಷ ಮದುವೆ ಆಗಿದ್ದಾರೆ. ಅದು ಮದ್ ಒಂದು ಕಂಪೇನಿಯನ್ ಬೇಕು ಅಂತ. ಈಗ ಪ್ರೀತಿ ಪ್ರೇಮ ಪ್ರಣಯ ಒಂದು ಕತೆ ಇತ್ತಲ್ಲ ಸಿನಿಮಾ, ಆ ಸಿನಿಮಾದ ಥರ ಅಲ್ವಾ?
ಸಿನಿಮಾ.
ಬಟ್ ನನಗೆ ಅದ್ರ ಬಗ್ಗೆ ತುಂಬಾ ಕನ್ಫ್ಯೂಸ್ ಇದೆ ವೀರೇಶ್ ಅವರೇ. ನಾನು ಅದನ್ನು ಹೆಂಗೆ ಬಿಡಿಸಿ ಹೇಳಲಿ, ಏನು ಮಾಡಲಿ ಅಂತ ನಂಗೆ ಗೊತ್ತಿಲ್ಲ. ಏನು ಹೇಳ್ತೀರಿ?
ಕನ್ಫ್ಯೂಷನ್ ಯಾವಾಗ ಸ್ಟಾರ್ಟ್ ಆಯಿತು?
ಹಾಂ, ಏನು ಇಲ್ಲ, ನನಗೆ ಆಗಿತ್ತು ಈಗ ಒಂದು ಐದು ವರ್ಷದ ಹಿಂದೆ ನಂಗೆ ಅನಿಸಿತ್ತು.
ಫ್ರೆಂಡ್ ಬೈದ್ಮೇಲ
ಬಟ್ ನಾವು ಅದ್ರ ಬಗ್ಗೆ ಮಾತಾಡಲಿಲ್ಲ. ಒಂದು ಐದು ವರ್ಷದ ಹಿಂದೆ ನಮ್ಗೆ ಅನಿಸಿತ್ತು ಏನು ಅಂತ ಹೇಳಿದ್ರೆ, ಎಷ್ಟು ಯಾರ್ಯಾರೋ ಏನೇನೋ ಮಾಡಿಕೊಂಡು ಚೆನ್ನಾಗಿದ್ದಾರೆ, ನನಗೇನಾಗಿದೆ, ನಾನೇನು ಮಾಡಿಲ್ವಲ್ಲ, ನಾನು ಯಾಕೆ ಹಿಂಗಿದ್ದೀನಿ, ಬೇರೆಯವರ ಕಣ್ಣಿಗೆ ಕೆಟ್ಟದಾಗ ಕಾಣಿಸ್ತೀವಿ ಅಲ್ವಾ? ಒಬ್ಬೊಬ್ಬರೇ ಹೆಣ್ಮಕ್ಳಿದ್ದಾರೆ ಅಂದ ತಕ್ಷಣ ಕೆಟ್ಟ ಕಣ್ಣುಗಳು ತುಂಬ ಬೀಳುತ್ತೆ ಅಲ್ವಾ? ನಮಗೆ ಅಂತ ಒಬ್ಬರು ನಮ್ಮ ಜೊತೆಗಿದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಬಟ್ ನನಗೆ ಯಾರೂ ಸಿಕ್ಕೇ ಇಲ್ಲ.
ಹುಡುಕ್ಲಿಲ್ಲ, ಸಿಕ್ಲಿಲ್ಲ.
ಹೆಂಗೆ ಹುಡುಕ್ಲಿ? ಅದೇನು ಅಂಗಡಿಲಿ ಸಿಕ್ಕಂತ ವಸ್ತ ಹುಡುಕಕ್ಕೆ?
ಈಗ ಹುಡುಕ್ಬೇಕಾ?
ನೀವು ಹುಡುಕ್ತೀರಾ?
ಅಲ್ಲ, ಚಿತ್ರಲೋಕರಿಗೆ ಹಾಕ್ಬಿಟ್ರೆ ಆಯ್ತು. ಅನಿತಾ ರಾಣಿ ಗಂಡು ಬೇಕಾಗಿದೆ, ಮದುವೆ ಆಗಲು ಗಂಡು ಬೇಕಾಗಿದೆ.
ಹ್ಞೂ,
ಹ್ಮ್ ಹಿಂಗೆ ಯಾಕಂದ್ರೆ
ಹೆಡ್ಡಿಂಗ್ ಅಲ್ಲ, ಅನಿತಾ ರಾಣಿ ಮದುವೆ ಆಗ್ತಾ ಇದ್ದಾರೆ,
ಮದುವೆ ಆಗಲು ರೆಡಿ,
ರೆಡಿ, ಮದುವೆ ಆಗಲು ರೆಡಿ, ಗಂಡು ಬೇಕಾಗಿದೆ.
ಗಂಡು ಬೇಕಾಗಿದೆ. ಹ್ಮ್
ಏನು ರಿಯಾಕ್ಷನ್ ಕೊಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಮಗ ನೋಡಿದ್ರೆ ರೆಡಿ. ಹ್ಮ್
ಹಂಡ್ರೆಡ್ ಒಳ್ಳೆಯವರು ಸಿಕ್ಕಿದ್ರೆ ನಾನು ಜೀವನದಲ್ಲಿ ಎರಡು ದಿವಸ ನೆಮ್ಮದಿಯಾಗಿರಬೇಕು ಅಂತ ಆಸೆ ಇದೆ. ಖಂಡಿತ ಅದನ್ನು ಮುಚ್ಚಿಟ್ಕೊಂಡಿಲ್ಲ. ರೆಡಿ.
ಹ್ಮ್
ನೀವೆಲ್ಲ ನಿಂತು ಮದುವೆ ಮಾಡಿಸ್ತೀರಾ?
ಎಲ್ಲರೂ ಇದಾರಲ್ಲ ಸ್ನೇಹಿತರುಗಳು, ಆತ್ಮೀಯರು.
ನಿಜವಾಗ್ಲೂ ಇದ್ದಾರೆ. ನಾನು ನಿಜವಾಗ್ಲೂ ಮದುವೆ ಆಗ್ತೀನಿ ಅಂದರೆ ನಂಗೆ ತುಂಬ ಸಹಾಯ ಮಾಡೋರು ಎಲ್ಲರೂ ಇದ್ದಾರೆ. ನಮ್ಮ ಚಿತ್ರರಂಗದವರೇ ನಾನು ಹೇಳ್ತಿರೋದು, ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ. ಅದರಲ್ಲಿ ಅಂತೂ ಖಂಡಿತ ಡೌಟ್ ಇಲ್ಲ. ಅವರೇ ನಿಂತು ಎಲ್ಲ ಮಾಡೋರು ಖಂಡಿತ ಇದ್ದಾರೆ. ಅಷ್ಟು ಸಂಬಂಧಗಳನ್ನ ಉಳಿಸ್ಕೊಂಡಿದ್ದೀನಿ ನಾನು. ಅಷ್ಟು ಬಂಧುಗಳು ನನಗೆಲ್ಲ ಥರದ ಆತ್ಮೀಯರು ನನ್ನಲ್ಲಿದ್ದಾರೆ.
ಯಾವ ಥರದಲ್ಲಿ ಬೇಕು ಮದುವೆ ಆಗ್ಬೇಕು ಅಂದ್ರೆ ಹುಡುಗ ಹೆಂಗಿರ್ಬೇಕು ಈಗ?
ಹ್ಞೂ ಅಟ್ಲೀಸ್ಟ್ ಅವ್ನ ಕೆಲಸ ಇರಬೇಕು ಅಲ್ವಾ? ಸ್ವಂತ ಏ ಅದೆಲ್ಲ ಚಿಕ್ಕವರು ದೊಡ್ಡವರು ಅಂತೇಳಿ ಅವ್ರಿಗೆ ನನ್ನ ಇಷ್ಟ ಆಗಬೇಕು, ನನಗೆ ಅವ್ರನ್ನ ಇಷ್ಟ ಆಗಬೇಕು.
ನಿಮ್ಗಿಂತ ಚಿಕ್ಕವ್ರು ಇರ್ಬೇಕು, ದೊಡ್ಡವ್ರು ಇರ್ಬೇಕು?
ಏಜು, ಹಣ, ಆಸ್ತಿ ಮುಖ್ಯ ಅಲ್ಲ. ಬಟ್ ಹಣ, ಆಸ್ತಿ, ಹಣ ಬೇಕು, ದುಡ್ಡು ಬೇಕಲ್ವ? ಹಣ ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ. ಒಂದು ಒಂದು ಒಳ್ಳೆ ಥರದಲ್ಲಿ ಬದುಕುವಂಥದ್ದು, ಡೀಸೆಂಟಾಗಿ ಬದುಕುವಂಥ ಒಂದು ಲೈಫ್ ಲೀಡ್ ಮಾಡುವಂಥವ್ರು ಬೇಕು, ಚೆನ್ನಾಗಿರಬೇಕು.
ಹ್ಮ್
ಬೇರೆ ಕ ಅಲ್ಲಿ ಇಲ್ಲಿ ಅಲ್ಲೆಲ್ಲ ಕಮಿಟ್ಮೆಂಟ್ ಅವರೆಲ್ಲ ಬೇಡಪ್ಪ ನನಗೆ, ಸಾಕಪ್ಪ ಸವಾಸ.
ಹ್ಮ್
ನೀಟಾಗಿ ಒಳ್ಳೆ ಅಂಥವ್ರು. ನಾನು ತುಂಬ ರಿಚ್ ಎಲ್ಲ ಕೇಳ್ತಿಲ್ಲ, ಬಟ್ ಒಳ್ಳೆ ಒಬ್ಬ ವ್ಯಕ್ತಿ ಬೇಕು.
ಹ್ಮ್
ಹಂಗಿದ್ರೆ ಖಂಡಿತ ಮದುವೆ ಆಗ್ಬೋದು
ಹ್ಮ್
ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್
ತಮಾಷೆ ಮಾಡ್ತಿದ್ದೀರಾ ಸೀರಿಯಸ್ ಆಗಿ?
ಇಲ್ಲಪ್ಪ, ಸೀರಿಯಸ್ ಆಗಿ ಆಗ್ತಾ ಇರೋದು ಇದು.
ಅಂದರೆ ಯಾರನ್ನ ಅವ್ರ ಕ
ಅಂದ್ರೆ ಫ್ರೆಂಡ್ ಯಾರೋ ಬೈದ್ರಲ್ಲ, ಇದೇ ಇದೇ ವಿಷಯಕ್ಕೆ ಬೈದಿದ್ದು.
ಹೌದು, ತುಂಬ ಜನ ಬೈದರು, ಒಬ್ಬರೇ ಅಲ್ಲ. ಆ ದಿನ ಯಾವತ್ತೂ ಒಂದು ಪ್ರಾಬ್ಲಮ್ ಆಯಿತೋ ಲೈಫಲ್ಲಿ, ಅವತ್ತಿಂದ ನನ್ನ ತುಂಬ ಜನ ಬೈದರು, ತುಂಬ ಜನ ಬೈದಿದ್ದಾರೆ. ಪಾಪ ಒಳ್ಳೆಯವರು, ಅಂದರೆ ಒಳ್ಳೆಯದನ್ನು ಬಯಸುವವರು ಇರ್ತಾರಲ್ಲ, ಅವತ್ತು ಯಾವತ್ತೂ ಅವರಿಗೆ ಅನುಭವಗಳಿರುತ್ತೆ, ಇವತ್ತು ಹಿಂಗಿರುತ್ತೆ ನಾಳೆ ಹಿಂಗಿರಲ್ಲ ಅಂತ ಗೊತ್ತಿರುತ್ತಲ್ಲ. ಆಗ ನಮಗೆ ಅಷ್ಟೇನಿರುತ್ತೆ, ಅಯ್ಯೋ ಯಾರನ್ನು ಕಂಡ್ರು ಥೂ ಯಾರೂ ಸರಿ ಇಲ್ಲ ಅಂತೇಳೋ ಒಂದು ಭಾವನೆಗಳಿರುತ್ತೆ. ಯಾರಾದರೂ ನನ್ನ ಹಿಂಗೆ ನೋಡಿದ್ರೆ ನನಗೆ ಎಷ್ಟು ಸಿಟ್ಟು ಬರೋದು ಗೊತ್ತಾ, ನಾನು ಏನು ನೋಡ್ತಿದೀಯಾ ಅಂತಿದ್ದೆ. ಅಂದರೆ ಒಂದು ಸಲ ಮನುಷ್ಯನಿಗೆ ಅಷ್ಟು ಕೆಟ್ಟ ಅನುಭವಗಳಾದಾಗ ತುಂಬ ಕಷ್ಟ ಅನಿಸುತ್ತೆ. ಮತ್ತು ಬೈದರು, ಬೈದ್ಬಿಟ್ಟು ತುಂಬ ಒಬ್ಬರು ನನ್ನ ಹತ್ರ ಮಾತಾಡೋದನ್ನೇ ಬಿಟ್ಬಿಟ್ರು. ಮಾತಾಡಿದಾಗೆಲ್ಲ ಇದೇ ವಿಷಯ ಮಾತಾಡ್ತಿದ್ರು. ನಾನಂದೆ ಆ ವಿಷಯ ಬಿಟ್ಟು ಬೇರೆ ಏನಾದರೂ ಮಾತಾಡಿ. ಪಾಪ ಕಲಾವಿದರೆ ಒಬ್ಬರು ಲೇಡಿ ಮನೆಗೆ ಇಲ್ಲೇ ಬಂದು ಕೂತ್ಕೊಂಡು, ಶೂಟಿಂಗ್ ಬಂದಾಗ ಇಲ್ಲೇ ಬಂದು, ಅವರಿಗೆ ಮಧ್ಯಾಹ್ನ ಶೂಟಿಂಗ್ ಇದ್ದರೆ ಬೆಳಗ್ಗೆ ಇಲ್ಲಿ ಬಂದು ಕೂತು ನನಗೆ ಎಷ್ಟು ಬುದ್ಧಿ ಹೇಳಬೇಕು ಅಷ್ಟು ಬುದ್ಧಿ ಹೇಳಿದ್ರು. ನನ್ನ ತಲೆ ತಗೊಂಡಿಲ್ಲ. ಬಟ್ ಕೆಲವು ಕೆಟ್ಟ ಅನುಭವಗಳು ಸುತ್ತಮುತ್ತ ಕೆಟ್ಟ ಅನುಭವಗಳಾದಾಗ ಹೌದಲ್ಲ, ಎಲ್ಲಾದರೂ ಹೋಗಬೇಕಂದ್ರೆ ಏನೇ ಕೆಲಸಕ್ಕೊಬ್ಬರು ಸಪೋರ್ಟ್ ಬೇಕೇ ಬೇಕಾಗತ್ತೆ ಅಲ್ವಾ? ಖಂಡಿತ ಬೇಕಾಗತ್ತೆ.
ಯಾವ ಜಾತಿಯವರು ಇರ್ಬೇಕು?
ನನಗೆ ಜಾತಿ ಜಾತಿ ಬಗ್ಗೆ ಅಷ್ಟೊಂದು ನಂಬಿಕೆ ಇಲ್ಲ. ಒಳ್ಳೆ ಮನಸ್ಸಿನವ್ರು ಇರಬೇಕು, ಆದರೂ ಸ್ವಲ್ಪ ಅಲ್ಲ ಒಳ್ಳೆಯದು ನಮ್ಮವರೇ ಇದ್ದರೆ ಅಲ್ವಾ.
ನಿಮ್ಮ ಜಾತಿಯವರೇ ಇದ್ರೆ ಒಳ್ಳೇದು.
ಅಂದರೆ ಆ ಅಂಡರ್ಸ್ಟ್ಯಾಂಡಿಂಗು, ಆಮೇಲೆ ಆ ನಮ್ಮ ಆ ಕಲ್ಚರು, ಆ ಇದು ಎಲ್ಲ ಗೊತ್ತಿರುತ್ತೆ. ಯಾರೋ ಅವರು ಬೇರೆ ಬೇರೆ ಅಂತ ಹೇಳಿದಾಗ ಅವ್ರದ್ದೇ ಬೇರೆ ಒಂದು ಇದಾಗಿರುತ್ತೆ, ನಮ್ಮದೇ ಬೇರೆ ಥರ ಸ್ಟೈಲ್ ಆಗಿರುತ್ತೆ. ಹಾಗಾಗಿ ಅದು ಹೊಂದಾಣಿಕೆ ಆಗುತ್ತೆ. ಸುಮ್ಮನೆ ಎರಡು ದಿವಸದ ಮಾತಲ್ಲ ಇದು ಅಲ್ವಾ, ಅರ್ಥ ಮಾಡಿಕೊಂಡು
ಹ್ಮ್
ಇರಬೇಕಾಗತ್ತೆ.
ಸೊ ಈ ಸತಿ ಬರ್ತ್ಡೇಗೆ ವಿಡಿಯೋ ನೋಡಿ ಪ್ರಪೋಸ್ ಮಾಡೋರಿದ್ದಾರೆ. ಅನಿತಾ ರಾಣಿ ಬರ್ತ್ಡೇ ಶನಿವಾರ, ಈ ಶನಿವಾರ
ಹತ್ತನೇ ತಾರೀಕು ಆಗಸ್ಟ್ ಹತ್ತು.
ಆಗಸ್ಟ್ ಹತ್ತು.
ನೀವು ಆ ನಂಬಿಕೆಯಲ್ಲಿ ಇದ್ದೀರಾ?
ಯಾಕೆ ಯಾಕಾಗ್ಬಾರ್ದು?
ಎಷ್ಟು ಖುಷಿ ನೋಡಿ,
ಹ್ಮ್ ಬ್ಲಶಿಂಗ್.
ಬ್ಲೆಸ್ಸಿಂಗ್. ಹಾಂ
ಸೊ ಜನ ಕಾಯ್ಬೇಕೀಗ.
ಹಾಂ
ಬೋಟಿಂಗ್ ಬೋಟಿಂಗ್ ಬೇರೆ ಮಾಡ್ತಾರೆ.
ಕಿಂಡಲ್
ಹೌದು, ಈಗ ಪ್ರಪೋಸ್ ಮಾಡ್ಬೇಕಾದ್ರೆ ಎಲ್ಲಿ ಕಳಿಸ್ಬೇಕು ಫೋಟೋಸು?
ನೀವಿದ್ದೀರಲ್ಲ ನಮ್ ಗಾಡ್ ಫಾದರು.
chitraloka ಕಳಿಸ್ಬೇಕಾ?
ಹೌದು, chitraloka ನೀವೇ ನಮ್ ಗಾಡ್ ಫಾದರು. ನೀವಂತರ ಎಲ್ಲ ಸ್ಥಾನದಲ್ಲಿದ್ದೀರಾ. ಓಕೆ, ಒಂದು ನನಗೆ ಪರಿಚಯ ಆದ, ಅಂದರೆ ನಾವು ತುಂಬ ವರ್ಷದಿಂದ ಪರಿಚಯ, ಬಟ್ ಒಂದು ಈ ನನ್ನ ಇಂಟರ್ವ್ಯೂ ಮಾಡೋಕ್ಕಾದ್ಮೇಲೆ ನಿಮ್ಮ ಹತ್ರದಿಂದ ನಮ್ಮ ವ್ಯಕ್ತಿತ್ವ ನೋಡಿದಾಗ ನನಗೆ ಒಂಥರ ತಂದೆ ಸ್ಥಾನ, ಅಣ್ಣ ಸ್ಥಾನ, ಒಂದು ಬಂಧು, ಒಂದು ಸ್ನೇಹಿತ, ಅಷ್ಟು ಒಂದು ಇರಬೇಕಂದ್ರೆ ನೀವಾಗಲಿ ನಿಮ್ಮ ಫ್ಯಾಮ್ಲಿಲಾಗಲಿ ನಿಮ್ಮಂಥ ಅಂಥ ಒಳ್ಳೆಯವ್ರನ್ನ ಪಡೆಯೋಕ್ಕೆ ನಿಮ್ಮ ಮಿಸ್ಸಸ್ ಪುಣ್ಯ ಮಾಡಿರ್ತಾರೆ, ನಿಮ್ಮ ಮಕ್ಕಳು, ಆಮೇಲೆ ಈಗ ನಿಮ್ಮ ಹೊಸ ಅತಿಥಿ ನಿಮ್ಮ ಮೊಮ್ಮಗ, ಎಲ್ಲರೂ ಪುಣ್ಯ ಮಾಡಿರ್ತಾರೆ. ಹಾಗೆ ನನಗೂ ಒಂದು ಒಳ್ಳೆ ಸ್ನೇಹಿತರು, ಒಂದು ಒಳ್ಳೆ ಬಂಧು ಥರ ಸಿಕ್ಕಿದ್ದೀರಾ ನೀವು. ಅದು ಈ chitraloka ಯೂಟ್ಯೂಬ್ ಚಾನಲ್ ಇಂಟ್ರೂ ಅಂದರೆ ನನ್ನನ್ನು ಏನೋ ಇಂಟ್ರ್ಯೂ ಮಾಡ್ದಾಗ್ಲಿಂದ, ಹತ್ತಿರದಿಂದ ನೋಡ್ದಾಗ್ಲಿಂದ, ಹಾಗಾಗಿ ನಿಮಗೆ ಬಿಟ್ಟಿದ್ದೀನಿ, ಅದು ನಿಮಗೆ ಸೇರಿರೋದು.
ಏ ಬಿಡಮ್ಮ, ಎಲ್ಲ ಏನೇ ಫೋಟೋ ಕಳಿಸ್ಬೇಕು, ಏನೇ ಮಾಡಬೇಕು ಅಂತಂದ್ರೆ
ಆ ಆ ಆ ದಯವಿಟ್ಟು ಇದನ್ನ ಸಿ ಏನಾದರೂ ಫೋಟೋ ಗಿಟೋ ಯಾರಿಗಾದರೂ ನಿಜವಾಗ್ಲೂ ಮದುವೆ ಆಗಬೇಕು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನಮ್ಮ ವೀರೇಶ್ ಅವರಿಗೆ ಇಮೇಲ್ ಮಾಡಿಬಿಡಿ, ಸೀರಿಯಸ್ ಆಗಿ, ಓಕೆ, ತಮಾಷೆ ಅಲ್ಲ.
ಇಮೇಲ್ ಮಾಡಕ್ಕೆ ಹೇಳ್ಬಿಡಿ. ಮದುವೆ ಆಗೋದಂತೂ ಗ್ಯಾರಂಟಿ.
ಹಂಡ್ರೆಡ್ ಪರ್ಸೆಂಟ್ ಆಗ್ತೀನಿ. ಎಲ್ಲ ಬೈಸ್ಕೊಂಡಿದ್ದಕ್ಕಾದರೂ ನಾನು ಆಗ್ತೀನಿ. ಬೈಸಿದಂದರೆ ಅವರು ನನ್ನ ಒಳ್ಳೆಯದನ್ನು ಬಯಸಿದ್ದಾರೆ, ಅನುಭವಗಳನ್ನ ಹೇಳಿದ್ದಾರೆ. ಬೇಕು ಅಲ್ವಾ, ಒಳ್ಳೆಯವರೊಬ್ಬರು ಬೇಕು. ಅದಕ್ಕೋಸ್ಕರ ತುಂಬ ಜನ, ಅದು ಹೆಣ್ಮಕ್ಳೇ ತುಂಬ ಬೈದಿದ್ದಾರೆ. ಕೆಲವೊಂದೆರಡು ಮೂರು ಸಲ ನನಗೆ ತುಂಬ ವರ್ಷದ ಹಿಂದೆ ಅನ್ನಿಸ್ತು ವೀರೇಶ್ ಅವ್ರು, ನನಗೇನು ನಾನು ಯಾರನ್ನೋ ಒಬ್ರನ್ನ ಕೇಳಿದಾಗ ಬೇರೆ ಥರ ಏನೋ ಒಂದು ಮಾತಾಡಿಬಿಟ್ರು. ಅವತ್ತಿಂದ ನಾನು ಅದ್ರ ಬಗ್ಗೆ ಬಿಟ್ಟೇ ಬಿಟ್ಟೆ, ಬೇಡ. ಕೆಲವರು ಸ್ವಾರ್ಥಿಗಳು ಹಂಗೆ ಮಾತಾಡಿದಾಗ ನನಗೂ ಏನೋ ಬೇಜಾರಾಯಿತು, ಬೇಡ ಅಂತ. ಬಟ್ ಇಷ್ಟು ವರ್ಷ ನಾನು ಹಿಂಗೆ ಒಬ್ಬಳೇ ಇದ್ದಿದ್ದಕ್ಕೆ ನನ್ನದೇ ತಪ್ಪು, ಬೇರೆ ಯಾರ್ದೂ ಕಾರಣ ಅಲ್ಲ. ಅದೇ ಈಗ ಹೇಳಿದ್ನಲ್ಲ, ಒಂಥರ ಟೋಟಲ್ ಕನ್ಫ್ಯೂಸಲ್ಲಿ ಏನು ಎಂತ ಅಂತ ಹೇಳ್ಬಿಟ್ಟು ಜೀವನ. ಈ ಮತ್ತೆ ಒಂದೊಂದ್ಸಲಿ ಬೇಕಾ ಅಂತ ಎಲ್ಲ ನೀವೇ ನಿಂತು ಮಾಡಬೇಕಾಗತ್ತೆ.
ಆಯ್ತು, ಮಾಡಿ.
ಪ್ರಾಮಿಸ್ ಮಾಡಿದ್ರೆ ಮಾತ್ರ ಓಕೆ, ಯಾಕೆಂದರೆ ಒಬ್ರು ಬೇಕಲ್ವಾ.
ಎಲ್ಲರೂ ಇದಲ್ಲ, ಇಡೀ ಇಂಡಸ್ಟ್ರಿನೇ ಇದೆ.
ಇನ್ ಹಂಡ್ರೆಡ್ ಪರ್ಸೆಂಟ್ ಇಡೀ ಇಂಡಸ್ಟ್ರಿ ಇದೆ, ನಮ್ಮ ಎಲ್ಲ ನಿರ್ಮಾಪಕರು, ನಿರ್ದೇಶಕರು ಎಲ್ಲರೂ ಇದ್ದಾರೆ ಅಲ್ವಾ. ಎಲ್ರಿಗೂ thank you. ಇದೇನು ನನ್ನ ಬರ್ತಡೇದು ಸ್ಪೆಷಲ್ ಎಪಿಸೋಡ
ಶನಿವಾರನೇ ಬರೋದಿಲ್ಲ, ಶುಕ್ರವಾರ.
ಶುಕ್ರವಾರ ಬರುತ್ತಾ?
ಹ್ಞೂ,
Okay, thank you.
Anita ರಾಣಿಗೆ ಒಂದು ಅನಿತಾ ರಾಣಿ ಮದುವೆ ಆಗಲು ರೆಡಿ. ಎಲ್ಲಿದ್ದಾರೆ ಆ ಹುಡುಗ?
<laughs>
ಆಯ್ತು.